ಅಧ್ಯಾಯ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದು. ತ್ರೇಯಂಬಕ ಜ್ಯೋತಿರ್ಲಿಂಗದ ಪ್ರಸಂಗದಲ್ಲಿ ಮಹರ್ಷಿ ಗೌತಮರು ಮಾಡಿದ ಪರೋಪಕಾರದ ಕಥೆ, ಋಷಿಗಳು ಕಪಟದಿಂದ ಗೌತಮರನ್ನು ಗೋಹತ್ಯೆಯಲ್ಲಿ ಸಿಕ್ಕಿಸಿ ಆಶ್ರಮದಿಂದ ಹೊರಹಾಕುವುದು ಹಾಗೂ ಶುದ್ಧಿಯ ಉಪಾಯವನ್ನು ತಿಳಿಸುವುದು. ಸೂತಪುರಾಣಿಕರು ಹೇಳುತ್ತಾರೆ, ಮುನಿವರ್ಯರೇ, ನಾನು ಸದ್ಗುರು ವೇದವ್ಯಾಸರಿಂದ ಕೇಳಿದಂತೆಯೇ ಒಂದು ಪಾಪನಾಶಕ ಕಥೆಯನ್ನು ನಿಮಗೆ ಹೇಳುತ್ತಿರುವೆನು, ಕೇಳಿರಿ. ಹಿಂದೆ ಗೌತಮನೆಂದ ವಿಖ್ಯಾತರಾದ ಓರ್ವ ಶ್ರೇಷ್ಠ ಋಷಿಗಳಿದ್ದರು. ಅವರ ಪರಮ ಧಾರ್ಮಿಕ ಪತ್ನಿಯ ಹೆಸರು ಅಹಲ್ಯೆ ಎಂದಿತ್ತು. ದಕ್ಷಿಣದ ಬ್ರಹ್ಮಗಿರಿಯಲ್ಲಿ ಅವರು ಹತ್ತು ಸಾವಿರ ವರ್ಷಗಳವರೆಗೆ ತಪಸ್ಸು ಮಾಡಿದ್ದರು. ಉತ್ತಮ ವ್ರತವನ್ನು ಪಾಲಿಸುವ ಮಹರ್ಷಿಗಳೇ, ಒಮ್ಮೆ ಅಲ್ಲಿ ನೂರು ವರ್ಷಗಳವರೆಗೆ ಭಾರೀ ದೊಡ್ಡ ಬರಗಾಲ ಉಂಟಾಯಿತು. ಎಲ್ಲ ಜನರು ಮಹಾ ದುಃಖದಲ್ಲಿ ಬಿದ್ದರು. ಈ ಭೂತಳದಲ್ಲಿ ಎಲ್ಲಿಯೂ ಹಸುರಾದ ಒಂದು ಎಲೆಯೂ ಕಂಡುಬರುತ್ತಿರಲಿಲ್ಲ. ಹಾಗಿರುವಾಗ ಜೀವಿಗಳ ಆಧಾರಭೂತವಾದ ನೀರು ಎಲ್ಲಿಂದ ಕಾಣಬೇಕು? ಆಗ ಮುನಿಗಳು, ಮನುಷ್ಯರು, ಪಶು, ಪಕ್ಷಿ, ಮೃಗಗಳು ಹೀಗೆ ಎಲ್ಲರೂ ಅಲ್ಲಿಂದ ಹತ್ತು ದಿಕ್ಕುಗಳಿಗೂ ಹೊರಟು ಹೋದರು. ಆಗ ಗೌತಮ ಋಷಿಗಳು ಆರು ತಿಂಗಳು ತಪಸ್ಸನ್ನು ಮಾಡಿ ವರುಣನನ್ನು ಒಲಿಸಿಕೊಂಡರು. ವರುಣನು ಪ್ರಕಟನಾಗಿ ವರ ಕೇಳಲು ಹೇಳಿದಾಗ ಋಷಿಯು ಮಳೆಗಾಗಿ ಪ್ರಾರ್ಥಿಸಿದರು. ಆಗ ವರುಣನು ಹೇಳಿದನು, ದೇವತೆಗಳ ವಿಧಾನದ ವಿರುದ್ಧ ವೃಷ್ಟಿಯನ್ನು ಮಾಡದೆ ನಾನು ನಿಮ್ಮ ಇಚ್ಛೆಗನುಸಾರವಾಗಿ ನಿಮಗೆ ಅಕ್ಷಯವಾಗಿ ಇರುವ ಜಲವನ್ನು ಕೊಡುವೆನು. ನೀವು ಒಂದು ಹೊಂಡವನ್ನು ನಿರ್ಮಿಸಿರಿ. ವರುಣನು ಹೀಗೆ ಹೇಳಿದಾಗ ಗೌತಮರು ಒಂದು ಹಸ್ತ ಆಳವಾದ ಹೊಂಡವನ್ನು ಅಗೆದರು. ವರುಣನು ಅದನ್ನು ದಿವ್ಯ ನೀರಿನಿಂದ ತುಂಬಿ ಪರೋಪಕಾರದಿಂದ ಸುಶೋಭಿತರಾದ ಮುನಿಶ್ರೇಷ್ಠ ಗೌತಮರಲ್ಲಿ ಹೇಳಿದನು, ಮಹಾಮುನಿಗಳೇ, ಎಂದಿಗೂ ಬತ್ತದೇ ಇರುವ ಈ ಜಲವು ನಿನಗೆ ತೀರ್ಥರೂಪವಾಗುವುದು ಹಾಗೂ ನಿಮ್ಮ ಹೆಸರಿನಿಂದಲೇ ಪೃಥ್ವಿಯಲ್ಲಿ ಖ್ಯಾತವಾಗುವುದು. ಇಲ್ಲಿ ಮಾಡಿದ ದಾನ, ಹೋಮ, ತಪಸ್ಸು, ದೇವಪೂಜನ, ಪಿತೃಗಳ ಶ್ರಾದ್ದ ಇವೆಲ್ಲವೂ ಅಕ್ಷಯವಾಗುವುದು. ಹೀಗೆ ನುಡಿದು ಮಹರ್ಷಿಯಿಂದ ಪ್ರಶಂಸಿತನಾಗಿ ವರುಣದೇವನು ಅಂತರ್ಧಾನನಾದನು. ಆ ಜಲದಿಂದ ಇತರರಿಗೂ ಉಪಕಾರವಾಗಿ ಮಹರ್ಷಿ ಗೌತಮರಿಗೂ ಬಹಳ ಸುಖ ದೊರೆಯಿತು. ಮಹಾತ್ಮರ ಆಶ್ರಯವು ಮನುಷ್ಯರಿಗೆ ಮಹತ್ವದ ಪ್ರಾಪ್ತಿಯನ್ನೇ ಮಾಡಿಸುವುದು. ಮಹಾಪುರುಷರೇ ಮಹಾತ್ಮರ ಆ ಸ್ವರೂಪವನ್ನು ನೋಡಿ ತಿಳಿದುಕೊಳ್ಳುವರು, ಇತರ ಅಧಮರು ತಿಳಿಯಲಾರರು. ಮನುಷ್ಯನು ಎಂತಹವರನ್ನು ಸೇವಿಸುವನೋ ಅಂತಹ ಫಲವನ್ನೇ ಪಡೆಯುವನು. ಮಹಾಪುರುಷರ ಸೇವೆಯಿಂದ ಮಹತ್ತು ದೊರೆಯುತ್ತದೆ ಹಾಗೂ ಕ್ಷುದ್ರರ ಸೇವೆಯಿಂದ ಕ್ಷುದ್ರತೆ. ಬೇರೆಯವರ ದುಃಖವನ್ನು ಸಹಿಸದಿರುವುದೇ ಉತ್ತಮ ಪುರುಷರ ಸ್ವಭಾವವಾಗಿದೆ. ತಮಗೆ ದುಃಖ ಪ್ರಾಪ್ತವಾದರೂ ಅದನ್ನು ಸ್ವೀಕರಿಸುತ್ತಾರೆ, ಆದರೆ ಇತರರ ದುಃಖವನ್ನು ನಿವಾರಿಸುತ್ತಾರೆ. ದಯಾಳುತ್ವ, ಅಭಿಮಾನ ಶೂನ್ಯತೆ, ಉಪಕಾರ ಮತ್ತು ಜಿತೇಂದ್ರಿಯ ಇವು ನಾಲ್ಕು ಪುಣ್ಯದ ಕಂಬವಾಗಿದೆ. ಅದರ ಆಧಾರದ ಮೇಲೆ ಈ ಪೃಥ್ವಿಯು ನಿಂತಿದೆ. ಉತ್ತಮಾನಾಂ ಸ್ವಭಾವೋಯಂ ಪರದುಃಖ ಸಹಿಷ್ಣುತ ಸ್ವಯಂ ದುಃಖಂ ಚ ಸಂಪ್ರಾಪ್ತಂ ಮನ್ಯತೇನ್ಯಸ್ಯ ವಾರ್ಯತೆ. ದಯಾಲು ರಮದ ಸ್ಪರ್ಶ ಉಪಕಾರಿ ಜಿತೇಂದ್ರಿಯ ಏತಶ್ಚ ಪುಣ್ಯಸ್ತಂಭೈಸ್ತು ಚತುರ್ಭಿರ್ಧಾರ್ಯತೆ ಮಹಿ. ಅನಂತರ ಗೌತಮರು ಅಲ್ಲಿ ಆ ಪರಮ ದುರ್ಲಭ ನೀರನ್ನು ಪಡೆದು ವಿಧಿವತ್ತಾಗಿ ನಿತ್ಯ ನೈಮಿತ್ತಿಕ ಕರ್ಮಗಳನ್ನು ನಡೆಸತೊಡಗಿದರು. ಆ ಮುನೀಶ್ವರರು ಅಲ್ಲಿ ನಿತ್ಯ ಹೋಮದ ಸಿದ್ಧಿಗಾಗಿ ಭತ್ತ, ಜವೆಗೋಧಿ, ಕಾಡು ಭತ್ತ ಇವುಗಳನ್ನು ಬಿತ್ತಿದರು. ಬಗೆ ಬಗೆಯ ಧಾನ್ಯ, ತರತರದ ವೃಕ್ಷಗಳು, ಅನೇಕ ಪ್ರಕಾರದ ಹೂವು ಹಣ್ಣುಗಳು ಅಲ್ಲಿ ಬೆಳೆಯುತ್ತಿದ್ದವು. ಈ ಸಮಾಚಾರ ಕೇಳಿ ಇತರ ಸಾವಿರಾರು ಋಷಿಮುನಿಗಳು, ಪಶು ಪಕ್ಷಿ, ಅನೇಕ ಸಂಖ್ಯೆಯ ಜೀವರು ಅಲ್ಲಿಗೆ ಬಂದು ಇರತೊಡಗಿದರು. ಅನಾವೃಷ್ಟಿಯು ಅಲ್ಲಿ ದುಃಖದಾಯಕವಾಗಿ ಉಳಿಯಲಿಲ್ಲ. ಆ ವನದಲ್ಲಿ ಅನೇಕ ಶುಭ ಕರ್ಮ ಪರಾಯಣ ಋಷಿಗಳು ತಮ್ಮ ಶಿಷ್ಯರು, ಭಾರ್ಯೆ, ಪುತ್ರರೊಂದಿಗೆ ವಾಸಿಸತೊಡಗಿದರು. ಅವರು ಜೀವನ ನಿರ್ವಹಣೆಗೆ ಭತ್ತವನ್ನು ಬಿತ್ತಿದರು. ಗೌತಮರ ಪ್ರಭಾವದಿಂದ ಆ ವನದಲ್ಲಿ ಎಲ್ಲೆಡೆ ಆನಂದವೇ ಪಸರಿಸಿತ್ತು. ಒಮ್ಮೆ ಅಲ್ಲಿ ಗೌತಮರ ಆಶ್ರಮಕ್ಕೆ ಹೋಗಿ ನೆಲೆಸಿರುವ ಬ್ರಾಹ್ಮಣ ಪತ್ನಿಯರು ನೀರಿನ ಪ್ರಸಂಗದಿಂದಾಗಿ ಅಹಲ್ಯೆಯ ಮೇಲೆ ಬೇಸರಗೊಂಡರು. ಅವರು ತಮ್ಮ ಪತಿಗಳನ್ನು ಎತ್ತಿ ಕಟ್ಟಿದರು. ಅವರು ಗೌತಮರಿಗೆ ಅನಿಷ್ಟವನ್ನು ಮಾಡಲಿಕ್ಕಾಗಿ ಗಣಪತಿಯ ಆರಾಧನೆಯನ್ನು ಮಾಡಿದರು. ಭಕ್ತ ಪರಾಧೀನ ಗಣಪತಿಯು ಪ್ರಕಟನಾಗಿ ವರವನ್ನು ಕೇಳಿಕೊಳ್ಳಲು ಹೇಳಿದನು. ಆಗ ಋಷಿಗಳು, ಭಗವಂತನೇ, ನೀನು ನಮಗೆ ವರವನ್ನು ಕೊಡುವೆಯಾದರೆ ಸಮಸ್ತ ಋಷಿಗಳು ಗೌತಮರನ್ನು ಗದರಿಸಿ ಆಶ್ರಮದಿಂದ ಹೊರಗೆ ಹಾಕುವಂತೆ ಯಾವುದಾದರೂ ಉಪಾಯ ಮಾಡು, ಇದೊಂದು ವರವನ್ನು ಕರುಣಿಸು ಎಂದು ಬೇಡಿದರು. ಗಣಪತಿಯು ಹೇಳಿದನು, ಋಷಿಗಳೇ, ನೀವೆಲ್ಲರೂ ಕೇಳಿರಿ. ಈಗ ನೀವು ಉಚಿತವಾದ ಕಾರ್ಯವನ್ನು ಮಾಡುತ್ತಿಲ್ಲ. ಯಾವುದೇ ಅಪರಾಧವಿಲ್ಲದೆ ಅವರ ಮೇಲೆ ಸಿಟ್ಟಾಗುವುದರಿಂದ ನಿಮ್ಮ ಹಾನಿಯೇ ಆಗುವುದು. ಮೊದಲು ಉಪಕಾರ ಮಾಡಿದವರಿಗೆ ದುಃಖವನ್ನು ಕೊಟ್ಟರೆ ಅದು ತನಗಾಗಿ ಹಿತಕಾರಕವಾಗಲಾರದು. ಉಪಕಾರಿಗೆ ದುಃಖವನ್ನು ಕೊಟ್ಟರೆ ಅದರಿಂದ ಜಗತ್ತಿನಲ್ಲಿ ತನ್ನದೇ ನಾಶವಾಗುವುದು. ಇಂತಹ ತಪಸ್ಸನ್ನು ಮಾಡಿ ಉತ್ತಮ ಫಲದ ಸಿದ್ಧಿಯನ್ನು ಮಾಡಲಾಗುತ್ತದೆ. ಸ್ವತಃ ಶುಭ ಫಲವನ್ನು ತ್ಯಜಿಸಿ ಅಹಿತಕಾರಕ ಫಲವನ್ನು ಸ್ವೀಕರಿಸಲಾಗುವುದಿಲ್ಲ. ಬ್ರಹ್ಮದೇವರು ಹೇಳಿದಂತೆ ಅಸಾಧು ಎಂದು ಸಾಧುತನವನ್ನು ಹಾಗೂ ಸಾಧು ಎಂದು ಅಸಾಧುತನವನ್ನು ಸ್ವೀಕರಿಸುವುದಿಲ್ಲ ಎಂಬುದು ನಿಶ್ಚಯವಾಗಿ ಸರಿಯೇ ಆಗಿದೆ. ಮೊದಲು ಉಪವಾಸದ ಕಾರಣ ನೀವು ದುಃಖ ಭೋಗಿಸುತ್ತಿದ್ದಾಗ ಮಹರ್ಷಿ ಗೌತಮರು ನೀರಿನ ವ್ಯವಸ್ಥೆ ಮಾಡಿ ನಿಮ್ಮನ್ನು ಸುಖಿಯಾಗಿಸಿದರು. ಆದರೆ ಈಗ ನೀವೆಲ್ಲ ಅವರಿಗೆ ದುಃಖ ಕೊಡುತ್ತಿರುವಿರಲ್ಲ. ಪ್ರಪಂಚದಲ್ಲಿ ಇಂತಹ ಕಾರ್ಯವನ್ನು ಮಾಡುವುದು ಎಂದಿಗೂ ಉಚಿತವಲ್ಲ. ಇದರ ಕುರಿತು ನೀವೆಲ್ಲರೂ ಸರಿಯಾಗಿ ವಿಚಾರ ಮಾಡಿರಿ. ಪತ್ನಿಯರ ಶಕ್ತಿಯಿಂದ ಮೋಹಿತರಾದ ನೀವು ನನ್ನ ಮಾತನ್ನು ಕೇಳದಿದ್ದರೂ ನಿಮ್ಮ ವರ್ತನೆ ಗೌತಮರಿಗೆ ಅತ್ಯಂತ ಹಿತಕಾರಕವೇ ಆದೀತು. ಇದರಲ್ಲಿ ಸಂಶಯವೇ ಇಲ್ಲ. ಈ ಮುನಿಶ್ರೇಷ್ಠ ಗೌತಮರು ನಿಮಗೆ ಪುನಃ ನಿಶ್ಚಯವಾಗಿ ಸುಖವನ್ನೇ ಕೊಡುವರು. ಆದ್ದರಿಂದ ಅವರೊಂದಿಗೆ ಕಪಟವು ಎಂದಿಗೂ ಉಚಿತವಲ್ಲ. ಅದಕ್ಕಾಗಿ ನೀವು ಬೇರೆ ಯಾವುದಾದರೂ ವರವನ್ನು ಕೇಳಿರಿ. ಸೂತ ಪುರಾಣಿಕರು ಹೇಳುತ್ತಾರೆ, ಬ್ರಾಹ್ಮಣರೇ, ಮಹಾತ್ಮ ಗಣಪತಿಯು ಋಷಿಗಳಿಗೆ ಹೇಳಿದ ಮಾತು ಅವರಿಗೆ ಹಿತಕಾರವಾಗಿದ್ದರೂ ಅವರು ಅದನ್ನು ಸ್ವೀಕರಿಸಲಿಲ್ಲ.
ಆಗ ಭಕ್ತರಿಗೆ ಅಧೀನನಾದ ಕಾರಣ ಆ ಶಿವಕುಮಾರನು ಹೇಳಿದನು, ನೀವು ಪ್ರಾರ್ಥಿಸಿದ ವಸ್ತುವನ್ನು ನಾನು ಅವಶ್ಯವಾಗಿ ಕೊಡುವೆನು, ಮುಂದೆ ಏನಾಗಬೇಕೋ ಅದು ಆಗಿಯೇ ತೀರುವುದು ಎಂದು ಹೇಳಿ ಅವನು ಅಂತರ್ಧಾನನಾದನು. ಮುನೀಶ್ವರರೇ, ಅನಂತರ ಆ ದುಷ್ಟ ಋಷಿಗಳ ಪ್ರಭಾವದಿಂದ ಹಾಗೂ ದೊರಕಿದ ವರದಿಂದಾಗಿ ನಡೆದ ಘಟನೆಯನ್ನು ಕೇಳಿರಿ. ಗೌತಮರ ಹೊಲದಲ್ಲಿ ಭತ್ತ, ಜವೆ, ಗೋಧಿ ಬಿತ್ತಿದಲ್ಲಿಗೆ ಗಣಪತಿಯು ಒಂದು ದುರ್ಬಲ ಹಸುವಾಗಿ ಹೋದನು. ಕೊಟ್ಟ ವರದಂತೆ ಆ ಗೋವು ನಡುಗುತ್ತಾ ಅಲ್ಲಿ ಭತ್ತ ಗೋಧಿಯನ್ನು ಮೇಯತೊಡಗಿತು. ಆಗಲೇ ದೈವವಶದಿಂದ ಗೌತಮರು ಅಲ್ಲಿಗೆ ಬಂದರು. ಅವರು ದಯಾಳುಗಳಾಗಿದ್ದರಿಂದ ಹಿಡಿಯಲ್ಲಿ ಹುಲ್ಲನ್ನು ಹಿಡಿದು ಅವರು ಆ ಗೋವನ್ನು ಓಡಿಸತೊಡಗಿದರು. ಆ ಹುಲ್ಲಿನ ಸ್ಪರ್ಶವಾಗುತ್ತಲೇ ಆ ಹಸುವು ನೆಲಕ್ಕೆ ಉರುಳಿತು ಹಾಗೂ ಋಷಿಯು ನೋಡು ನೋಡುತ್ತಲೇ ಸತ್ತೇ ಹೋಯಿತು. ಗೌತಮರ ದ್ವೇಷಿ ಬ್ರಾಹ್ಮಣರು ಮತ್ತು ಅವರ ದುಷ್ಟ ಪತ್ನಿಯರು ಅಲ್ಲೇ ಅಡಗಿದ್ದು ಇದೆಲ್ಲವನ್ನು ನೋಡುತ್ತಿದ್ದರು. ಆ ಗೋವು ಬೀಳುತ್ತಲೇ ಎಲ್ಲರೂ ಗೌತಮರು ಇದೇನು ಮಾಡಿಬಿಟ್ಟರು ಎಂದು ಬೊಬ್ಬಿಟ್ಟರು. ಗೌತಮರು ಕೂಡ ಆಶ್ಚರ್ಯಚಕಿತರಾಗಿ ಅಹಲ್ಯೆಯನ್ನು ಕರೆದು ವ್ಯಥೆಗೊಂಡ ಮನಸ್ಸಿನಿಂದ ಹೇಳಿದರು, ದೇವಿ, ಇದೇನಾಯಿತು? ಹೇಗಾಯಿತು? ಪರಮೇಶ್ವರನು ನನ್ನ ಮೇಲೆ ಕುಪಿತನಾದಂತೆ ತೋರುತ್ತದೆ. ಈಗ ಏನು ಮಾಡಲಿ? ಎಲ್ಲಿಗೆ ಹೋಗಲಿ? ನನಗೆ ಗೋಹತ್ಯೆಯ ಪಾಪ ತಟ್ಟಿತಲ್ಲ. ಆಗಲೇ ಬ್ರಾಹ್ಮಣರು ಮತ್ತು ಪತ್ನಿಯರು ಗೌತಮರನ್ನು ಗದರಿಸುತ್ತಾ ದುರ್ವಚನಗಳಿಂದ ಅಹಲ್ಯೆಯನ್ನು ಪೀಡಿಸತೊಡಗಿದರು. ಅವರ ದುರ್ಬುದ್ಧಿ ಶಿಷ್ಯರು ಹಾಗೂ ಪುತ್ರರು ಕೂಡ ಗೌತಮರನ್ನು ಪದೇ ಪದೇ ಗದರಿಸುತ್ತಾ ಧಿಕ್ಕರಿಸತೊಡಗಿದರು. ಬ್ರಾಹ್ಮಣರು ಹೇಳಿದರು, ಈಗ ನೀನು ನಿನ್ನ ಮುಖವನ್ನು ತೋರಬಾರದು, ಇಲ್ಲಿಂದ ಹೊರಟು ಹೋಗು. ಗೋಹತ್ಯೆ ಮಾಡಿದವನ ಮುಖ ನೋಡಿದ ಕ್ಷಣವೇ ಸಚೈಲ ಸ್ನಾನ ಮಾಡಬೇಕು. ನೀನು ಈ ಆಶ್ರಮದಲ್ಲಿ ಇರುವ ತನಕ ಅಗ್ನಿ ಮತ್ತು ಪಿತೃಗಳು ನಾವು ಅರ್ಪಿಸಿದ ಹವ್ಯ ಕವ್ಯಗಳನ್ನು ಸ್ವೀಕರಿಸಲಾರರು. ಆದ್ದರಿಂದ ಪಾಪಿಯಾದ ಗೋಹತ್ಯೆ ಮಾಡಿದವನೇ, ನೀನು ಪರಿವಾರ ಸಹಿತ ಇಲ್ಲಿಂದ ಬೇರೆ ಎಲ್ಲಿಗಾದರೂ ಹೊರಟು ಹೋಗು, ತಡ ಮಾಡಬೇಡ. ಸೂತ ಪುರಾಣಿಕರು ಹೇಳುತ್ತಾರೆ. ಹೀಗೆ ಹೇಳಿ ಅವರೆಲ್ಲರೂ ಗೌತಮರಿಗೆ ಕಲ್ಲುಗಳಿಂದ ಹೊಡೆಯಲು ಪ್ರಾರಂಭಿಸಿದರು. ಅವರು ಬೈಯುತ್ತಾ ಗೌತಮರನ್ನು ಮತ್ತು ಅಹಲ್ಯೆಯನ್ನು ಸತಾಯಿಸತೊಡಗಿದರು. ಆ ದುಷ್ಟರು ಹೊಡೆಯುತ್ತಿರುವಾಗ ಗದರಿಸಿದಾಗ ಗೌತಮರು ಹೇಳಿದರು, ಮುನಿಗಳೇ, ನಾನು ಇಲ್ಲಿಂದ ಬೇರೆಲ್ಲಾದರೂ ಹೋಗಿ ಇರುವೆನು. ಹೀಗೆಂದು ಗೌತಮರು ಆ ಸ್ಥಾನದಿಂದ ಕೂಡಲೇ ಹೊರಟು ಹೋದರು. ಅವರೆಲ್ಲರ ಅಪ್ಪಣೆಯಂತೆ ಒಂದು ಗಾವುದ ದೂರ ಹೋಗಿ ಆಶ್ರಮವನ್ನು ರಚಿಸಿ ಇರತೊಡಗಿದರು. ಅಲ್ಲಿಗೂ ಹೋಗಿ ಬ್ರಾಹ್ಮಣರು, ನಿನಗೆ ಗೋಹತ್ಯೆ ತಗಲಿರುವ ತನಕ ನೀನು ಯಾವುದೇ ಯಜ್ಞ ಯಾಗಾದಿಗಳನ್ನು ಮಾಡಬಾರದು, ಯಾವುದೇ ವೈದಿಕ ದೇವಯಜ್ಞ ಪಿತೃಯಜ್ಞಗಳ ಅನುಷ್ಠಾನವನ್ನು ಮಾಡುವ ಅಧಿಕಾರ ನಿನ್ನಲ್ಲಿ ಉಳಿಯಲಿಲ್ಲ ಎಂದು ಹೇಳಿದರು. ಮುನಿವರ್ಯ ಗೌತಮರು ಅವರ ಮಾತಿನಿಂದ ಹೇಗಾದರೂ ಒಂದು ಪಕ್ಷವನ್ನು ಕಳೆದು ದುಃಖಿತರಾಗಿ ಪದೇ ಪದೇ ಆ ಮುನಿಗಳಲ್ಲಿ ತಮ್ಮ ಶುದ್ಧಿಗಾಗಿ ಪ್ರಾರ್ಥಿಸತೊಡಗಿದರು. ಅವರು ದೀನಭಾವದಿಂದ ಪ್ರಾರ್ಥಿಸಿದಾಗ ಆ ಬ್ರಾಹ್ಮಣರು ಹೇಳಿದರು, ಗೌತಮನೇ, ನೀನು ನಿನ್ನ ಪಾಪವನ್ನು ಪ್ರಕಟಿಸುತ್ತಾ ಮೂರು ಬಾರಿ ಇಡೀ ಪೃಥ್ವಿಯನ್ನು ಪ್ರದಕ್ಷಿಣೆ ಮಾಡು.
ಮರಳಿದ ಬಳಿಕ ಇಲ್ಲಿ ಒಂದು ತಿಂಗಳವರೆಗೆ ವ್ರತಸ್ಥನಾಗು. ಮತ್ತೆ ಈ ಬ್ರಹ್ಮಗಿರಿಗೆ ಒಂದು ನೂರು ಪ್ರದಕ್ಷಿಣೆ ಮಾಡಿದಾಗ ನಿನ್ನ ಶುದ್ಧಿಯಾದೀತು. ಅಥವಾ ಗಂಗೆಯನ್ನು ಇಲ್ಲಿಗೆ ತಂದು ಆ ಗಂಗೆಯಲ್ಲಿ ಸ್ನಾನ ಮಾಡಿ ಒಂದು ಕೋಟಿ ಪಾರ್ಥಿವ ಶಿವಲಿಂಗಗಳನ್ನು ರಚಿಸಿ ಮಹಾದೇವನ ಆರಾಧನೆಯನ್ನು ಮಾಡು. ಮತ್ತೆ ಗಂಗಾ ಸ್ನಾನ ಮಾಡಿ ಈ ಪರ್ವತದ ಹನ್ನೊಂದು ಪ್ರದಕ್ಷಿಣೆ ಮಾಡು. ಅನಂತರ ನೂರು ಗಡಿಗೆ ಜಲದಿಂದ ಪಾರ್ಥಿವ ಶಿವಲಿಂಗಕ್ಕೆ ಅಭಿಷೇಕ ಮಾಡಿದಾಗ ನಿನ್ನ ಉದ್ಧಾರವಾಗುವುದು. ಆ ಋಷಿಗಳು ಹೀಗೆ ಹೇಳಿದಾಗ ಗೌತಮರು ಸರಿ, ಹಾಗೆಯೇ ಆಗಲಿ ಎಂದು ಹೇಳಿ ಅವರ ಮಾತನ್ನು ಒಪ್ಪಿಕೊಂಡರು. ಅವರೆಂದರು, ಮುನಿವರ್ಯರೇ, ನಿಮ್ಮ ಅಪ್ಪಣೆಯಂತೆ ನಾನು ಇಲ್ಲಿ ಪಾರ್ಥಿವ ಪೂಜೆ ಹಾಗೂ ಬ್ರಹ್ಮಗಿರಿಯ ಪ್ರದಕ್ಷಿಣೆ ಮಾಡುವೆನು. ಹೀಗೆ ಹೇಳಿ ಮುನಿಶ್ರೇಷ್ಠ ಗೌತಮರು ಆ ಪರ್ವತ ಪ್ರದಕ್ಷಿಣೆ ಮಾಡಿ ಮತ್ತೆ ಪಾರ್ಥಿವ ಲಿಂಗಗಳನ್ನು ನಿರ್ಮಿಸಿ ಅವನ್ನು ಪೂಜಿಸಿದನು. ಸಾಧ್ವಿ ಅಹಲ್ಯೆಯು ಜೊತೆಗಿದ್ದು ಎಲ್ಲವನ್ನೂ ಮಾಡಿದಳು. ಆಗ ಶಿಷ್ಯ ಪ್ರಶಿಷ್ಯರು ಅವರಿಬ್ಬರ ಸೇವೆ ಮಾಡುತ್ತಿದ್ದರು. ಇಲ್ಲಿಗೆ ಅಧ್ಯಾಯ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದು ಸಂಪೂರ್ಣವಾಯಿತು.